News ನೋಡ್ತಾ ಇರ್ತೀರಿ. ಧರ್ಮಸ್ಥಳ ಸಂಘದ ಬಗ್ಗೆ ತುಂಬ ನಾನು ಮಾತಾಡ್ತಾ ಇರ್ತೀನಿ. ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಪ್ರತಿಯೊಬ್ಬರ ಮನೆಗೆ ಕೂಡ ರೀಚ್ ಆಯಿತು ಇದು ಆ್ಯಕ್ಚುಲಿ. ಅಲ್ಲೂ ಕೂಡ ಈಗಲೂ ಅನೇಕ ಹೆಣ್ಮಕ್ಳು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಇವರ ದೌರ್ಜನ್ಯ, ದಬ್ಬಾಳಿಕೆ, ದರ್ಪ, ರೌಡಿಸಮ್ಮು, ಈ ಹಲ್ಕ ಮಾತುಗಳಿಗೆ ತುಂಬ ಹೆಣ್ಮಕ್ಳು ನಲುಗೋಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನಾದರೂ ಕೂಡ ಮಾತಾಡ್ತೀರಾ? ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀರಾ ಹೇಗೆ?
ನೋಡಿ, ನಾನು ಯಾರು ಸಂಘದಲ್ಲಿ ದುಡ್ಡು ತಗೊಂಡಿದ್ದೀರಾ, ನಿಜವಾಗ್ಲೂ ಫಸ್ಟು ನಿಮ್ಮದು ತಪ್ಪಿದೆ, ತಗೊಳ್ಬಾರ್ದಾಗಿತ್ತು.
ಹ್ಞೂ
ಬಟ್ ತಗೊಂಡಾದ್ಮೇಲೆ ಏನು ಅನುಭವ ಆಗಿದಲ್ಲ, ಇನ್ನೊಂದು 100 ಜನಕ್ಕೆ ಸಾರಿ.
ಹ್ಞೂ
ಇದು ರಾಕ್ಷಸರ ತಂಡ, ಕಿರುಕುಳ, ದೌರ್ಜನ್ಯ ಹೆಂಗೆ ಅಂದರೆ ಒಂದು ದಿವಸ ಅತ್ಯಾಚಾರ ಕೊಲೆ ಆಗಿ ಸತ್ತೋದ್ರೆ ಪರವಾಗಿಲ್ಲ, ದಿನನಿತ್ಯ ಕಿರುಕುಳ ಅತ್ಯಾಚಾರ ಮಾಡುವಂಥ, ಬಡ್ಡಿ ವಸೂಲಿ ಮಾಡುವಂಥ ಈ ಸಂಘ ಒಂದು ದಂಧೆ.
ಹ್ಞೂ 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 ಹ್ಞೂ
ಅದೇ ನಿಮ್ಮ ಚಾನಲಲ್ಲಿ ಲಾಸ್ಟ್ ಟೈಮ್ ಮಾತಾಡಿ ತುಂಬ ವೈರಲ್ ಆಯಿತು ಅದು. ಒಂದು ದಂಧೆ ದಂಧೆ, ಕೆಟ್ಟ ಕೆಟ್ಟ ಕಮೆಂಟ್ಸು, ನೀನು ಸರಿ ಇದೆಯಾ, ನೀನು ಹಂಗೆ, ಏಯ್ ನಾನು ಸರಿ ಇದೀನೋ ಸರಿ ಇಲ್ವೋ.
ಯಾ
ಜನರನ್ನು ಉಳಿಸುವಂಥ ಕೆಲಸ ಮಾಡೋಣ.
ಹ್ಞೂ
ಯಾರೆಲ್ಲ ಧರ್ಮಸ್ಥಳ ಸಂಘದಲ್ಲಿ ದುಡ್ಡು ತಗೊಂಡಿದ್ದೀರಾ, ಯಾರೆಲ್ಲ ಕಿರುಕುಳಕ್ಕೆ ಅನುಭವಿಸ್ತಾ ಇದ್ದೀರಾ, ಯಾರು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಯಾರೇ ನಿಮ್ಮ ಹತ್ರ ಕಿರುಕುಳ ಮಾಡಲಿ, ದೌರ್ಜನ್ಯ ಮಾಡಲಿ, ಇಮಿಡಿಯೇಟ್ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ.
ಹ್ಞೂ ಹ್ಞೂ
ಕಂಪ್ಲೇಂಟ್ ಯಾಕೆ ತಗೊಳ್ಳಲ್ಲ ಪ್ರಶ್ನೆ ಮಾಡಿ. ಎಲ್ಲರ ಕೈಲೂ ಮೊಬೈಲ್ ಇರುತ್ತೆ, ಎತ್ತಿ ಲೈವ್ ಮಾಡಿ, ವಿಡಿಯೋ ಮಾಡಿ. ಮಾಡಬೇಕು, ನೀವು ಬದಲಾಗಬೇಕು. ಒಬ್ಬರು ಬದಲಾಗೋದು ಸಾಲದು, ಪ್ರತಿ ಒಬ್ಬರು ಬದಲಾಗಬೇಕು. ಟೆಕ್ನಾಲಜಿ ಚೇಂಜ್ ಆಗಿದೆ, ಧ್ವನಿ ಎತ್ತಿ ಮಾತಾಡಿ. ಏ ನಾನು ಸಾಲ ತಗೊಂಡಿದ್ದೀನಿ, ಕೊಟ್ಟೇ ಕೊಡ್ತೀನಿ. 10 ರೂಪಾಯಿ ಕೊಟ್ಬಿಟ್ಟು 20 ರೂಪಾಯಿ ಕಿತ್ಕೊಳ್ಳೋದಲ್ಲ ಅಲ್ವಾ ಸರ್?
ಹ್ಞೂ ಹ್ಞೂ ಎಸ್, Correct correct.
ಹಾಡು ಹಗಲು ಇಷ್ಟು ದೊಡ್ಡ ದಂಧೆ ನಡೀತಾ ಇದೆ, ಮನಿ ಮಾಫಿಯಾ ನಡೀತಾ ಇದೆ ಸಂಘದ ಹೆಸರಲ್ಲಿ, ಮಿಕ್ರೋ ಫಿನಾನ್ಸ್ ಹೆಸರಲ್ಲಿ. ಯಾರು ನಿಮ್ಗೆ ಇದೆಲ್ಲ ಅಧಿಕಾರ ಕೊಟ್ಟಿದ್ದು? ರೀಸೆಂಟಾಗಿ ಪೊಲೀಸರು ಕೂಡ ಅವೇರ್ನೆಸ್ ಮಾಡಿದ್ದಾರೆ. ಯಾರೂ ಅಷ್ಟೇ ಬಡ್ಡಿ ತಗೊಂಡಿರುವಂಥವ್ರು, ಮಿಕ್ರೋ ಫಿನಾನ್ಸ್ ತಗೊಂಡಿರೋರು ಯಾರು ಭಯ ಪಡೋ ಅವಶ್ಯಕತೆಯೇ ಇಲ್ಲ. ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀರಿ, ನಿಮ್ಮ ಜೊತೆ ಇರ್ತೀರಿ ಸಹ. ಯಾರ ಕಿರುಕುಳಕ್ಕೂ ದೌರ್ಜನ್ಯಕ್ಕೂ ಹೆದರ್ಸ್ಬೇಡಿ. ಲೋಕಲ್ ಸ್ಟೇಷನ್ಗೆ ಹೋಗಿ ದೂರನ್ನು ದಾಖಲಿಸಿ.
ನೀವು ಪೊಲೀಸ್ ಸ್ಟೇಷನ್ಗೆ ಒಂದು ಲೆಟರ್ನ ಹಾಕಿ, 10 ಡೇಸ್ ಆದಮೇಲೆ ಅದು ಒಳಗಡೆ ನಿಮ್ಮನ್ನ ಕರೆದು ಎಂಕ್ವೈರಿ ಮಾಡ್ತಾರೆ. ಆನಂತರ ಅದನ್ನು ಮಾಡಲಿಲ್ಲ ಅಂದರೆ SP ಕೂಡ ಒಂದು ಲೆಟ್ರ್ ಬರೀರಿ. ಸೊ ಅದನ್ನೇ ಎರಡೂ ಕೂಡ ಲೆಟ್ರನ್ನ ಇಟ್ಕೊಂಡು ನೆಕ್ಸ್ಟು ಕೋರ್ಟಿಗೆ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಲಾಯರು ನಿಮ್ಗೆ ಇರುವಂಥ ಎಲ್ಲ ದಾಖಲೆ ತೊಗೊಂಡು ಲಾಯರು ನಿಮ್ಮ ಪರವಾಗಿ ವಾದ ಮಾಡೋಕ್ಕೆ ರೆಡಿ ಇದ್ದಾರೆ. ಇದು ಯಾರ ಹತ್ರ ಕೂಡ ನಾವು ಹಣ ತೊಗೊಳ್ಳಲ್ಲ. ಹಳ್ಳಿಗಳಲ್ಲಿರುವಂಥ ಎಷ್ಟೋ ಹೆಣ್ಮಕ್ಳು ಕೋರ್ಟು ಕೇಸು ನನಗೆ ಏನಪ್ಪ ಅಂತ ಗಾಬರಿ ಪಡೋಂಥ ಅವಶ್ಯಕತೆಯೂ ಇಲ್ಲ. ಇವತ್ತು ಯಾವ ಮಟ್ಟಕ್ಕೆ ಅವರು ಎಚ್ಚರಿಕೆ ಆಗಿದ್ದಾರೆ ಅಂದರೆ, ಈ ಹಿಂಸೆ ತಾಳಲಾರ್ದೆ ನಾನೇ ಬರ್ತೀನಿ ಕೋರ್ಟ್ಗೆ ಅನ್ನೋ ಮಟ್ಟಕ್ಕೆ ಅವರು ಬಂದುಬಿಟ್ಟಿದ್ದಾರೆ ಮೇಡಮ್. ಅಷ್ಟು ದೌರ್ಜನ್ಯ ಅಂತ ನಿನ್ನೆ 9 ಗಂಟೆಯಲ್ಲಿ ಮನೆ ಹತ್ರ ಹೋಗಿದ್ದಾರೆ ಅಂತ, ಧರ್ಮಸ್ಥಳ ಸಂಘದ ದುಡ್ಡು ಕೊಡು ಅಂತ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಕೂಡ ಅವ್ರು ಕೇರೆ ಮಾಡ್ತಿಲ್ಲ ಅಂದರೆ ಇವ್ರ ಹಿಂದೆ ಯಾವ ಮುಟ್ಟಾಳ ಈ ಕೆಲಸ ಮಾಡಿಸ್ತಾ ಇರೋದು?
ಸರ್, ದಯವಿಟ್ಟು ಎಲ್ಲರಿಗೂ ಹೇಳಿ, ಯಾರಿಗೆಲ್ಲ ಈ ಥರ ಕಿರುಕುಳ ಆಗ್ತದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ಕೊಡಿ, ಕೋರ್ಟ್ ಮೆಟ್ಟಿಲೇರಿ. ಕೋರ್ಟಲ್ಲಿ ನಿಜವಾಗ್ಲೂ ನ್ಯಾಯಾಧೀಶರು ಛೀಮಾರಿ ಆಗ್ತಾರೆ ಅವ್ರಿಗೆಲ್ಲರಿಗೂ, ಉಗೀತಾರೆ ಅವ್ರಿಗೆಲ್ಲರಿಗೂ.
ಹ್ಞೂ
ಅದು ಹೆಂಗೆ ಮುಖಭಂಗ ಆಗುತ್ತೆ ಗೊತ್ತಾ ಸರ್ ಇವ್ರಿಗೆಲ್ಲರಿಗೂ?
ಹ್ಞೂ ಹ್ಞೂ ಎಸ್, ಹಾಗೆ ಮೊನ್ನೆ ಅಷ್ಟೇ ಒಂದು FIR ಕೂಡ ಆಯಿತು.
ನಿನ್ನೆನೂ ಒಂದಾಗಿದೆ ನೋಡಿ, ಸಂಧ್ಯಾ ಅಂತಾನೆ ಮಾಡಿದ್ದಾರೆ ಧರ್ಮಸ್ಥಳದಲ್ಲಿ.
ನಿನ್ನೆ ಆಯಿತಾ? ಹಾಂ ಹಾಂ, ಓಕೆ.
ಹೌದು, ಕಿರುಕುಳ ಆಗಿ ಮಾಡಿದ್ದಾರೆ, FIR ಆಗಿದೆ. ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ನಾನು ಮತ್ತೊಮ್ಮೆ ಹೇಳ್ತೀನಿ, ಅದು ಧರ್ಮಸ್ಥಳ ಮೈಕ್ರೋ ಫಿನಾನ್ಸೇ ಆಗಿರಲಿ, ಯಾವ ಮೈಕ್ರೋ ಫಿನಾನ್ಸೇ ಆಗಿರಲಿ, ಜನರ ಹತ್ರ ಬಡ್ಡಿ ವಸೂಲಿ ಮಾಡುವಂಥದ್ದು, ಕಿತ್ತು ತಿನ್ನುವಂಥ ಬುದ್ಧಿ ಇರೋರು ಖಂಡಿತ ಉದ್ಧಾರ ಆಗಲ್ಲ, ಅವರು ಸರ್ವನಾಶನೇ. ಇದು ಕಲಿಯುಗ, ಮಾಡಿದುಣ್ಣೋ ಮಾರಾಯ. ಸಮಯ ಹತ್ರ ಬಂದಿದೆ ಅನ್ಸುತ್ತೆ ಎಲ್ಲದಕ್ಕೂ ಅಂತ್ಯ ಆಗೋದಕ್ಕೆ. ಅದೇ ಕ್ಷೇತ್ರ ಪಾಲಕ ಅಣ್ಣಪ್ಪ ಸ್ವಾಮಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಧರ್ಮ ಇರುವಂಥ ಕ್ಷೇತ್ರ ಇದು, ಧರ್ಮ ಇರುವಂಥ ಸ್ಥಳ ಇದು, ಧರ್ಮಸ್ಥಳ ಅಂತ ಹೇಳಿ ಹೆಸರಿಟ್ಟಿದ್ದಂಥ ಊರಲ್ಲಿ ಇಷ್ಟೆಲ್ಲ ಅನ್ಯಾಚಾರ, ಅತ್ಯಾಚಾರ, ಕಿರುಕುಳ, ಅನಾಚಾರಗಳು ನಡೀತಾ ಇದ್ರೆ ಭಗವಂತ ಮೌನವಾಗಿ ಕುತ್ಕೊಳ್ಳೋದಿಲ್ಲ. ಎಲ್ಲದಕ್ಕೂ ಅಂತ್ಯಕಾಲ ಬಂದಿದೆ, ಯಾರೂ ಸಹ ಭಯ ಪಡಬೇಡಿ. ಆ್ಯಂಡ್ ಯಾರೆಲ್ಲ ಮೈಕ್ರೋ ಫಿನಾನ್ಸಲ್ಲಿ ತುಂಬ ಕಿರುಕುಳಕ್ಕೆ ಅನುಭವಿಸ್ತಾ ಇದ್ದೀರಾ, ನೇರವಾಗಿ ಹೋಗಿ ದೂರು ಕೊಡಿ. ಸರು ಇದ್ದಾರೆ, ನಾವು ಇದ್ದೀರಿ ನಿಮ್ಮ ಜೊತೆ. ಆ ಥರ ಏನೇ ಒಂದು ಸಮಸ್ಯೆ ಬಂದ್ರೂ ದಯವಿಟ್ಟು ನಮ್ಮನ್ನು ಸಹ ಸಂಪರ್ಕಿಸಿ.
ದ್ರೋಹದ ಸಂಘ, ಸುಲಿಗೆ ಸಂಘ ಅಂತ ಇದನ್ನು ಸುಳ್ಳು ಅಂತ ಪ್ರೂವ್ ಮಾಡೋರಿದ್ರೆ ನೇರವಾಗಿ ಬರ್ಬೋದು. ಹಾಗೆ ಎಲ್ಲ ಹೆಣ್ಮಕ್ಳಿಗೆ ಮತ್ತಷ್ಟು ಧೈರ್ಯ ನಾನು ಕೊಡ್ತಾ ಇರೋದೇನಂತಂದರೆ, ಕೋರ್ಟ್ಗೆ ಬರೋದಕ್ಕೆ ನೀವು ರೆಡಿಯಾಗಿ. ತುಂಬ ಹೆಣ್ಮಕ್ಳು ಕೋರ್ಟ್ಗೆ ಬರೋಕ್ಕೆ ರೆಡಿಯಾಗಿದ್ದರೆ ನಮ್ಮ ಆಫೀಸಿಗೆ ಬಂದು ಭೇಟಿ ಮಾಡಿ ನಮ್ಮ ಹತ್ರ ಮಾತಾಡಿ ಕೂಡ ಹೋಗಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇಷ್ಟು ಕಿರುಕುಳ ತಡ್ಕೊಂಡು ಹೆಂಗೆ ಬದುಕ್ತೀರಾ ನೀವು ಅಂತ ಕೆಲವು ನಿದ್ದೆ ಮಾಡ್ತಾ ಇಲ್ಲ. ನಾನು ಧರ್ಮಸ್ಥಳ ಸಂಘದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿಲ್ಲ, ಆದರೆ ಸಂಘದಲ್ಲಿ ನಡೆಯುವಂಥ ಕೆಲವೊಂದು ಹಲ್ಕ ಕೆಲಸಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಮೊನ್ನೆ ಬಿಡಲ್ಲ, ಎಲ್ಲಿವರೆಗೂ ನೀವು ಅವ್ರಿಗೆ ದೌರ್ಜನ್ಯ ಕೊಡ್ತಿರ್ತೀರೋ ನಿಮ್ಮ ವಿರುದ್ಧ ಸುದ್ದಿ ಮಾಡ್ತಾನೆ ಇರ್ತೀನಿ. ಅದು ದಾಖಲೆಗಳು ಇಟ್ಕೊಂಡು ಸುದ್ದಿ ಮಾಡ್ತಾನೆ.
ತಾಳ್ಮೆಯಿಂದ ಕಾಯಬೇಕು, ಅಲ್ಲಿವರೆಗೂ ಸುಳ್ಳು ಊರೆಲ್ಲ ತಿರುಗ್ಲಾಡ್ಕೊಂಬರ್ಲಿ. ಸತ್ಯ ಆಲ್ವೇಸ್ ಫ್ಲೈಸ್.
ಈಗ ಊರ ತಿರುಗಾಡ್ಕೊಂಡು ಬಂದಿದೆ, ಇವಾಗ ನಿಲ್ಲ ಸಮಯ ಅದು.
ಎಸ್, ನಾನು ಹೇಳಿದ್ನಲ್ಲ sir, there is a one point ಅಲ್ಲಿ ಹತ್ರದಲ್ಲಿದೆ.
ಹಾಂ.
ಸರ್ಕಾರ ಒಂದು ದೇವ್ರ ಕಣ್ಬಿಟ್ಟು ಅವ್ರಿಗೆ ಶಕ್ತಿ ಕೊಟ್ಟು ಕಮಿಟಿ ಮಾಡಿಬಿಟ್ಟು ಅದೊಂದು ತನಿಖೆ ನಡೆಸಿದ್ರೆ ತುಂಬ ಮಿರಾಕಲ್, ತುಂಬ ಚೇಂಜಸ್ ಆಗೇ ಆಗುತ್ತೆ, ಡೆಫಿನೆಟ್ಲಿ ಆಗುತ್ತೆ.
ಇದು wrightnews.